ಮಾಡುವ ಭಯೋತ್ಪಾದಕರು ಯಾವ ರೀತಿಯ ವಿಧ್ವಂಸಕ ಕೃತ್ಯಗಳನ್ನು ನಡೆಸುತ್ತಾರೆ ಎಂಬ ಕಾರ್ಯಕ್ರಮದ ಅಣುಕು ಪ್ರದರ್ಶನ ಈಗ ನಿಮ್ಮ ಸಮ್ಮುಖದಲ್ಲಿ. ಸಾರ್ವಜನಿಕರು ಸಹಕರಿಸಬೇಕು ಅಂತ ಕೋರುತ್ತಿದ್ದೇವೆ. ಸಾರ್ವಜನಿಕ ಬಸ್ ಅನ್ನ ಒತ್ತೆಯಾಳಾಗಿಸಿ ಬಂದಂತಹ ಭಯೋತ್ಪಾದಕರನ್ನ ಯಾವ ರೀತಿ ನಿಗ್ರಹಿಸುತ್ತಾರೆ ಎಂಬುದನ್ನ ಈಗ ಅಣಕು ಪ್ರದರ್ಶನದ ಮೂಲಕ ನಿಮ್ಮ ಮುಂದೆ. ಸಿಡಿಮದ್ದುಗಳನ್ನ ಬಳಸುತ್ತಾರೆ. ಅದೇ ರೀತಿಯಾಗಿ ಹೊಗೆ ಬರುವಂತಹ ಸಿಡಿಮದ್ದುಗಳನ್ನ ಬಳಸುತ್ತಾರೆ. ಇದಕ್ಕೆ ಸಾರ್ವಜನಿಕರು ಭಯಪಡುವ ಅವಶ್ಯಕತೆ ಇರುವುದಿಲ್ಲ. ಇದು ಅಣುಕು ಪ್ರದರ್ಶನ ಮಾತ್ರವಾಗಿರುತ್ತದೆ. ಸಾರ್ವಜನಿಕರು ಯಾವ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತದೆ ಎಂಬ ಅಣುಕು ಪ್ರದರ್ಶನವನ್ನ ನಿಮ್ಮ ಮುಂದೆ ಪ್ರಚಾರಪಡಿಸುತ್ತಿದ್ದೇವೆ. ಸಾರ್ವಜನಿಕರು ಸಹಕರಿಸಬೇಕು ಎಂದು ವಿನಂತಿಯನ್ನ ಜಿಲ್ಲಾ ಪೊಲೀಸ್ ಇಲಾಖೆಯ ವತಿಯಿಂದ ಮಾಡುತ್ತಿದ್ದೇವೆ. ಸಾರ್ವಜನಿಕರ ಆಸ್ತಿಪಾಸ್ತಿಗಳನ್ನ ನಾಶಗೊಳಿಸುವ ಸಲುವಾಗಿ ಭಯೋತ್ಪಾದಕರು ವಿಧ್ವಂಸಕ ಕೃತ್ಯಗಳನ್ನ ಮಾಡಿದಾಗ ಯಾವ ರೀತಿಯ ರಕ್ಷಣಾ ಕಾರ್ಯಕ್ರಮಗಳನ್ನ ರಕ್ಷಣಾ ಇಲಾಖೆ ಕೈಗೊಳ್ಳುತ್ತಾರೆ ಎಂಬ ಅಣುಕು ಪ್ರದರ್ಶನ ಈಗ. ಯಾವುದೇ ಸಾರ್ವಜನಿಕ ಆಸ್ತಿಪಾಸ್ತಿಗೆ ಬೆಂಕಿ ಹೊತ್ತಿಸಿದಾಗ ಅಗ್ನಿಶಾಮಕ ದಳದವರು ನಿರ್ವಹಿಸುವಂತಹ ಕಾರ್ಯಗಳ ರಕ್ಷಣಾ ಕಾರ್ಯಗಳ ಅಣುಕು ಪ್ರದರ್ಶನ. ಅಗ್ನಿಶಾಮಕ ದಳದಿಂದ ಭಯೋತ್ಪಾದಕರು ನಡೆಸುವಂತಹ ವಿಧ್ವಂಸಕ ಕೃತ್ಯಗಳು ನಡೆದಾಗ ಕೈಗೊಳ್ಳುವಂತಹ ರಕ್ಷಣಾ ಕ್ರಮಗಳ ಅಣುಕು ಪ್ರದರ್ಶನ ಹಾಗೂ ಸಾರ್ವಜನಿಕರು
ಒಂದು ಎರಡು ಅಣುಕು ಪ್ರದರ್ಶನ ಇರುತ್ತೆ. ಫಸ್ಟ್ ಆಫ್ ಆಲ್, ಆತಂಕವಾದಿಗಳು ಆತಂಕವಾದಿಗಳು ಒಂದು ಬಾಗೇಪಲ್ಲಿ ಕಡೆಯಿಂದ ಒಂದು ವೆಹಿಕಲ್ ಅಲ್ಲಿ ಸಾರ್ವಜನಿಕರನ್ನ ಒಂದು ಐದು ಜನ ಸಾರ್ವಜನಿಕರನ್ನ ಒತ್ತೆಯಾಳ ಇಟ್ಕೊಂಡು ವೆಹಿಕಲ್ ದಲ್ಲಿ ಬರ್ತಾ ಇರ್ತಾರೆ. ವೆಹಿಕಲ್ ದಲ್ಲಿ ಸಾರ್ವಜನಿಕರ ಒತ್ತೆಯಾಳ ಇಟ್ಕೊಂಡು ಬರ್ತಾ ಇರ್ತಾರೆ. ಆ, ಅದು ನಮ್ಗೆ ಬಾಗೇಪಲ್ಲಿ ಪೊಲೀಸ್ ಠಾಣೆಯಿಂದ ನಮ್ಮ ಕಂಟ್ರೋಲ್ ರೂಮ್ಗೆ ಮಾಹಿತಿ ಬರುತ್ತೆ. ಆ ಕಂಟ್ರೋಲ್ ರೂಮ್
ಪ್ರಸಾರಪಡಿಸಲಿರುತ್ತಾರೆ. ಈ ಅಣುಕು ಪ್ರದರ್ಶನದಲ್ಲಿ ಸಿಡಿಮದ್ದುಗಳನ್ನು ಬಳಸಲಾಗುತ್ತದೆ ಮತ್ತು ಹೊಗೆ ತರುವಂತಹ ವಸ್ತುಗಳನ್ನು ಕೂಡ ಬಳಸಲಾಗುತ್ತದೆ. ಯಾವುದೇ ಸಾರ್ವಜನಿಕರು ಭಯಭೀತರಾಗುವಂತಹ ಅವಶ್ಯಕತೆ ಇರುವುದಿಲ್ಲ. ಇದು ನಿಮ್ಮ ನೋಡಲು ಸುತ್ತಿದ್ದೇವೆ.
ಸಾರ್ವಜನಿಕರಿಗೆ ಯಾವುದೇ ಹಾನಿ ಆಗದಂಗೆ ಕವರ್ ಮಾಡಿರ್ತೀವಿ. ಇದನ್ನ ನಾವು ಬೆಂಗಳೂರಲ್ಲಿ B D D S team ಇದೆ, ಅವರ ಫೋನ್ ಅವ್ರ ಮುಖಾಂತರ ಕರೆಸಿ ಅದನ್ನ ನಾವು ಡಿಸ್ಪೋಸಲ್ ಮಾಡ್ತೀವಿ.
ಏನಿಲ್ಲ ಬಿಡಮ್ಮ ಬಾಡಿಗೆ.
ನಿನ್ನಂತ ನಿನ್ನ ವೀಕ್ಷಣೆ ವಿವರ ಕಾರ್ಯಕ್ರಮ.
ಇದಾದ ನಂತರ ಈಗ ಆಪರೇಷನ್ ಸಿಂಧೂರ್ ಆಪರೇಷನ್ ಸಿಂಧೂರ್ ಮುಖಾಂತರ ಈಗ ಹೆಂಗೆ ಆ, ಒಂದು ಅಣುಕು ಪ್ರದರ್ಶನ ಆ, ನಡೆಯುತ್ತೆ. ಒಂದು ಡ್ರೋನ್ ಡ್ರೋನ್ ಮುಖಾಂತರ ಮತ್ತು ಸೆಲ್ ಮುಖಾಂತರ ಈ ತರ ದಾಳಿ ಆಗುತ್ತೆ. ಅದರಿಂದ ನಮ್ಮ ಆ, ಪೊಲೀಸ್ ಇಲಾಖೆ ಮತ್ತು fire department S D R F ದವರು ದಾಳಿ ಮಾಡ್ತಾ ಇದ್ದಾರೆ. ಎಲ್ಲ ನೀವು ಪಬ್ಲಿಕ್ ಒಂದ್ ಸ್ವಲ್ಪ ದೂರಲ್ಲಿರಿ, ಎಲ್ಲ ದೂರ ಸರಿಬೇಕು, ಎಲ್ಲ ಸ್ವಲ್ಪ ಎಲ್ಲ ಸೈಡ್ ಅಲ್ಲಿ ಬಂದ್ಬಿಡಿ ಎಲ್ಲ. ಈಗ ನೋಡಿ, K S R T C bus stand ಅನ್ನ ಗುರಿಯಾಗಿಸಿಕೊಂಡು ಡ್ರೋನ್ ಮುಖಾಂತರ ಆ, ಯಾವ ಯಾವ ರೀತಿಯಾಗಿ ದಾಳಿ ಮಾಡ್ತಾ ಇದ್ದಾರೆ. ಈ ಕಡೆ ಬನ್ನಿ. ಈಗ K S R T C bus stand ಅಲ್ಲಿ ಬಸ್ ಸ್ಟ್ಯಾಂಡ್ ಮೇಲ್ಗಡೆ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ದವರು ತಮ್ಮ ಕಾರ್ಯಾಚರಣೆಯನ್ನ ಮಾಡುತ್ತಿದ್ದಾರೆ. ಅಲ್ಲಿ ಸಾರ್ವಜನಿಕರ ರಕ್ಷಣೆ ಮತ್ತು ಬೆಂಕಿಯನ್ನ ನಂದಿಸುವ ಕಾರ್ಯಕ್ರಮವನ್ನು ಕಾರ್ಯವನ್ನ ನಮ್ಮ ಏನು ಫೈರ್ ಡಿಪಾರ್ಟ್ಮೆಂಟ್ ದವರು. ಈಗ ನಮ್ಮ ಆಂಟಿ ಸಬೋಟೇಜ್ ಚೆಕ್ ದಿಂದ ವೆಹಿಕಲ್ ಮತ್ತು ವೆಹಿಕಲ್ ಚೆಕ್ ಚೆಕ್ ಆಗುತ್ತೆ ಇವಾಗ.
ಲೈಟ್ ಎಲ್ಲ ಇವಾಗ.
ಆಂಟಿ ಸಬೋಟೇಜ್ ಚೆಕ್.
ಆ,
ಬ್ಲ್ಯಾಕ್ ಲೈಟಿಗೆ.
ಈಗ ಎ ಸಿ ಟೀಮ್ ವತಿಯಿಂದ ನಮ್ಮಲ್ಲಿ ಒಂದು ಬ್ಯಾಗ್, ಸಸ್ಪೆಕ್ಟೆಡ್ ಬ್ಯಾಗ್ ಸಿಕ್ಕಿದೆ.
ನೀವೇ ಅಡ್ಡಡ್ಡ ಬಂದ್ಬಿಟ್ಟಿದ್ದೀರಿ ಜಾಸ್ತಿ. ನೀವೇ ಅಡ್ಡಡ್ಡ ಜಾಸ್ತಿ.
ಅದರಲ್ಲಿ ಏನೋ ಬಾಂಬ್ ಇರ್ಬೋದು, ಆ, ಮತ್ತೆ ಏನಾದ್ರು.
ಎಲ್ಲ ಕಡೆ ನೀವೇ ಬಂದಿರೋದು.
ಈಗ ನಮ್ಮ ಆಂಟಿ ಸಬೋಟೇಜ್ ಚೆಕ್ ದಿಂದ ವೆಹಿಕಲ್ ಮತ್ತು ವೆಹಿಕಲ್ ಚೆಕ್ ಚೆಕ್ ಆಗುತ್ತೆ ಇವಾಗ.
ಲೈಟುಗಳೆಲ್ಲ ಇವಾಗ.
ಆಂಟಿ ಸಬೋಟೇಜ್ ಚೆಕ್.
ಬ್ಲ್ಯಾಕ್ ಲೈಟಿಗೆ.
ಈಗ ಎ ಸಿ ಟೀಮ್ ವತಿಯಿಂದ ನಮ್ಮಲ್ಲಿ ಒಂದು ಬ್ಯಾಗ್, ಸಸ್ಪೆಕ್ಟೆಡ್ ಬ್ಯಾಗ್ ಸಿಕ್ಕಿದೆ.
ನೀವೇ ಅಡ್ಡಡ್ಡ ಬಂದ್ಬಿಟ್ಟಿದ್ದೀರಿ ಜಾಸ್ತಿ. ನೀವೇ ಅಡ್ಡಡ್ಡ ಜಾಸ್ತಿ.
ಅದರಲ್ಲಿ ಏನೋ ಬಾಂಬ್ ಇರ್ಬೋದು, ಆ, ಮತ್ತೆ ಏನಾದ್ರು.
ಎಲ್ಲ ಕಡೆ ನೀವೇ ಬಂದಿರೋದು.
ಆಚರಣೆಯ ಅಣುಕು ಪ್ರದರ್ಶನ ನಿಮ್ಮ ಮುಂದೆ ಪ್ರಚುರಪಡಿಸುತ್ತಿದ್ದು, ಯಾವುದೇ ಸಾರ್ವಜನಿಕರು ಭಯಭೀತರಾಗುವ ಅವಶ್ಯಕತೆ ಇರುವುದಿಲ್ಲ. ಇದು ಕೇವಲ ಅಣುಕು ಪ್ರದರ್ಶನವಾಗಿದ್ದು, ಭಯೋತ್ಪಾದಕರು ನಡೆಸುವಂತಹ ವಿಧ್ವಂಸಕ ಕೃತ್ಯಗಳಲ್ಲಿ ನಮ್ಮ ಸ್ಥಳಗಳಲ್ಲಿ ಏನಾದರೂ ಜರುಗಿದಾಗ, ನಡೆದಾಗ ನಾವು ನಿ- ಮುನ್ನೆಚ್ಚರಿಕಾ ಕ್ರಮಗಳು ಯಾವ
ಯಾವುದು?
ಸೈಡ್ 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 ಕೊಡ್ರಿ.
ಹೋಗ್ರಿ, ಇನ್ನೂ ಸ್ವಲ್ಪ ಹೋಗಿ ಹೋಗ್ರಿ, ಇನ್ನೂ ಮುಂದೆ ಹೋಗ್ರಿ. ಗಾಡಿ ಬರ್ಬೇಕಲ್ಲ, ನಡ್ರಿ.
ಭಯೋತ್ಪಾದಕರು ಸಾರ್ವಜನಿಕ ಸ್ಥಳಗಳಲ್ಲಿ ಯಾರಿಗೂ ಕಾಣದಂತೆಯೇ ವಿಧ್ವಂಸಕ ಬಾಂಬುಗಳನ್ನ ಇಟ್ಟಿದ್ದಾಗ ಯಾವ ರೀತಿಯ ರಕ್ಷಣಾ ಕಾರ್ಯಾಚರಣೆ ನಡೆಯುತ್ತದೆ ಎಂಬ ಅಣುಕು ಪ್ರದರ್ಶನ ನಿಮ್ಮ ಸಮ್ಮುಖದಲ್ಲಿ. ಬಾಂಬನ್ನ ಪತ್ತೆ ಹಚ್ಚುವ ದಳ ಎಎಸ್ಸಿ ತಂಡದಿಂದ.